ವಿಷ್ಣು ಸಹಸ್ರನಾಮದ ಅರ್ಥಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ವಿಷ್ಣು ಸಹಸ್ರನಾಮದ ಇಂದಿನ ಶ್ಲೋಕ 35ನೆಯ ಶ್ಲೋಕ. ಅಚ್ಯುತ ಪ್ರಥಿತ ಪ್ರಾಣಃ ಪ್ರಾಣದೋ ವಾಸವಾನುಜಃ ಅಪಾನ್ನಿಧಿರಧಿಷ್ಠಾನಃ ಅಪ್ರಮತ್ತ ಪ್ರತಿಷ್ಠಿತಃ ಎಂಬುದಾಗಿ 25ನೆಯ ಶ್ಲೋಕ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 9 ನಾಮಗಳ ಚಿಂತನೆ ಎಂಬುದು ಇದೆ. ಅಚ್ಯುತಃ ಪ್ರಥಿತಃ ಪ್ರಾಣಃ ಪ್ರಾಣದಃ ವಾಸವಾನುಜಃ ಅಪಾಂನಿಧಿಃ ಅಧಿಷ್ಠಾನಃ ಅಪ್ರಮತ್ತಃ ಪ್ರತಿಷ್ಠಿತಃ ಎಂಬುದಾಗಿ ಒಟ್ಟು 9 ನಾಮಗಳು ಈ ಒಂದು 35ನೆಯ ಶ್ಲೋಕದಲ್ಲಿ ಇವೆ. ಅದರಲ್ಲಿ ಮೊದಲನೆಯ ನಾಮ ಅಚ್ಯುತಃ ಎಂಬುದಾಗಿ. ಅಚ್ಯುತಃ ಎಂಬಂತಹ ನಾಮ ಈಗ ಎರಡನೇ ಬಾರಿ ಬರ್ತಾ ಇದೆ, ಮತ್ತೆ ಮುಂದೆ ಇನ್ನೊಂದು ಬಾರಿ ಬರುತ್ತೆ. ಪ್ರಸ್ತುತ ಅಚ್ಯುತಃ ಎನ್ನುವಂತಹ ನಾಮಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಪರಮಾತ್ಮ ತನ್ನ ಸ್ಥಾನದಿಂದಾಗಿ ಯಾವತ್ತೂ ಕೂಡ ಚ್ಯುತನಾಗುವುದಿಲ್ಲ, ಅಂದ್ರೆ ಕೆಳಗಿಳಿಯೋದಿಲ್ಲ ಅಂತ. ಪರಮಾತ್ಮನ ಸ್ಥಾನ ಅದು ಶಾಶ್ವತವಾದಂತಹ ಸ್ಥಾನ. ಪರಮಾತ್ಮ ಹೇಗೆ ಶಾಶ್ವತನೋ ಅನಾದಿ ನಿತ್ಯನೋ ಹಾಗೆ ಅವನ ಸ್ಥಾನ ಏನು ಪರಮಾತ್ಮ ಅವನು ಎಲ್ಲರಿಗಿಂತ ಉತ್ತಮನಾದಂತಹ ಸರ್ವೋತ್ತಮ ದೇವತೆ ಎಂಬಂತಹ ಆ ಒಂದು ಸ್ಥಾನ ಏನಿದೆ, ಪರಮಾತ್ಮನ ಅತ್ಯುನ್ನತವಾದಂತಹ ಸ್ಥಾನ, ಆ ಒಂದು ಸ್ಥಾನದಿಂದಾಗಿ ಪರಮಾತ್ಮ ಯಾವತ್ತೂ ಕೂಡ ಚ್ಯುತನಾಗುವುದಿಲ್ಲ ಅಂತ, ಅರ್ಥಾತ್ ಕೆಳಗಿಳಿಯೋದಿಲ್ಲ. ಪರಮಾತ್ಮ ಯಾವತ್ತಿದ್ದರೂ ಯಾವುದೇ ದೇಶ ಕಾಲ ಯಾವಾಗಲೇ ಆಗಲಿ ಪರಮಾತ್ಮ ಅವನು ತನ್ನ ಸ್ಥಾನದಲ್ಲಿಯೇ ಇರುತ್ತಾನೆ, ಸರ್ವೋತ್ತಮನಾಗಿಯೇ ಇರುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಚ್ಯುತಃ, ತನ್ನ ಸ್ಥಾನದಿಂದಾಗಿ ಯಾವತ್ತೂ ಕೂಡ ಚ್ಯುತನಾಗುವುದಿಲ್ಲ, ಕೆಳಗಿಳಿಯುವುದಿಲ್ಲ. ಇದು ಒಂದು ರೀತಿಯಾದಂತಹ ಅರ್ಥ. ಪರಮಾತ್ಮನ ಅನುಗ್ರಹ ಇದ್ದರೆ ನಾವು ಕೂಡ ನಮ್ಮ ಸ್ಥಾನದಿಂದಾಗಿ ಚ್ಯುತರಾಗುವುದಿಲ್ಲ. ಪರಮಾತ್ಮನ ಅನುಗ್ರಹ ಎಂಬುದು ಇದ್ದರೆ ನಾವು ಕೂಡ ನಮ್ಮ ಸ್ಥಾನದಿಂದಾಗಿ ಆಗುವುದಿಲ್ಲ, ಕೆಳಗಿಳಿಯುವುದಿಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಚ್ಯುತಃ ಎಂಬುದಾಗಿ ಹೆಸರು. ಪರಮಾತ್ಮ ಸ್ವಯಂ ತಾನು ತನ್ನ ಸ್ಥಾನದಿಂದಾಗಿ ಚ್ಯುತನಾಗುವುದಿಲ್ಲ, ಆದ್ದರಿಂದಾಗಿ ಅಚ್ಯುತಃ. ಪರಮಾತ್ಮನ ಅನುಗ್ರಹದಿಂದ ಪರಮಾತ್ಮನ ಭಕ್ತರು ತಮ್ಮ ತಮ್ಮ ಸ್ಥಾನದಿಂದಾಗಿ ಚ್ಯುತರಾಗುವುದಿಲ್ಲ, ಆದ್ದರಿಂದಾಗಿ ಪರಮಾತ್ಮನಿಗೆ ಅಚ್ಯುತಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಪ್ರಥಿತಃ ಎಂಬುದಾಗಿ. ಪ್ರಥಿತಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪ್ರಸಿದ್ಧ ಅಂತ. ಪರಮಾತ್ಮ ಏನು ಅಂತ ಪ್ರಸಿದ್ಧನಾಗಿದ್ದಾನೆ ಅಂತ ಹೇಳಿದ್ರೆ, ಎಲ್ಲ ಶಾಸ್ತ್ರಗಳಲ್ಲಿ, ವೇದಗಳಲ್ಲಿ, ಪುರಾಣಗಳಲ್ಲಿ ಪರಮಾತ್ಮ ಇಡೀ ಜಗತ್ತನ್ನು ಸೃಷ್ಟಿ ಮಾಡುವಂತಹ, ಸ್ಥಿತಿ ಮಾಡುವಂತಹ, ಸಂಹಾರ ಮಾಡುವಂತಹ, ಮೋಕ್ಷ ಕೊಡುವಂತಹ, ಜ್ಞಾನ ಕೊಡುವಂತಹ ವ್ಯಕ್ತಿ ಎಂಬುದಾಗಿ ಪ್ರಸಿದ್ಧನಾಗಿದ್ದಾನೆ. ಸಕಲ ಪುರಾಣಗಳಲ್ಲಿ, ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ ಪರಮಾತ್ಮ ಈ ಜಗತ್ತಿಗೆ ಸೃಷ್ಟಿಯಾದಿ ಕರ್ತ್ರ, ಸೃಷ್ಟಿ ಮುಂತಾದಂತಹ ಎಂಟನ್ನು, ಸೃಷ್ಟಿ, ಸ್ಥಿತಿ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಎಂಬಂತಹ ಎಂಟನ್ನು ಪರಮಾತ್ಮ ಜಗತ್ತಿಗೆ ಕೊಡುತ್ತಾನೆ. ಸೃಷ್ಟಿ, ಸ್ಥಿತಿ, ನಿಯಮನ, ಸಂಹಾರ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಎಂಬಂತಹ ಎಂಟನ್ನು ಜಗತ್ತಿಗೆ ಕೊಡುವವನು ಎಂಬುದಾಗಿ ಪರಮಾತ್ಮ ಪ್ರಸಿದ್ಧನಾಗಿದ್ದಾನೆ. ಎಲ್ಲಿ? ವೇದಗಳಲ್ಲಿ, ಪುರಾಣಗಳಲ್ಲಿ, ಉಪನಿಷತ್ತುಗಳಲ್ಲಿ ಪರಮಾತ್ಮ ಸೃಷ್ಟಿಯಾದಿ ಅಷ್ಟಕರ್ತೃ, ಜಗತ್ತಿನ ಸೃಷ್ಟಿಕರ್ತ ಎಂಬುದಾಗಿ ಪ್ರಸಿದ್ಧನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಪ್ರಥಿತಃ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮ ಅನೇಕ ಅವತಾರಗಳಿಂದಾಗಿ ಪ್ರಸಿದ್ಧನಾಗಿದ್ದಾನೆ. ಪರಮಾತ್ಮನ ಅವತಾರಗಳು ಅನೇಕ, ಹೀಗೆ ಅನೇಕ ಅವತಾರಗಳ ಮೂಲಕ ಪರಮಾತ್ಮ ಪ್ರಸಿದ್ಧನಾಗಿದ್ದಾನೆ, ಆದ್ದರಿಂದಾಗಿ ಪ್ರಥಿತಃ. ಇನ್ನು ವೇದಗಳಲ್ಲಿ, ಪುರಾಣಗಳಲ್ಲಿ, ಉಪನಿಷತ್ತುಗಳಲ್ಲಿ ಪರಮಾತ್ಮ ಜಗತ್ತನ್ನು ಸೃಷ್ಟಿ ಮಾಡಿದಂತಹ ಸರ್ವೋತ್ತಮ ವ್ಯಕ್ತಿ ಎಂಬುದಾಗಿ ಪ್ರಸಿದ್ಧನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಥಿತಃ ಎಂಬುದಾಗಿ ಹೆಸರು. ಮುಂದಿನ ರೂಪ ಪ್ರಾಣಃ ಎಂಬುದಾಗಿ. ಈ ಪ್ರಾಣಃ ಎನ್ನುವಂತಹ ನಾಮ ಕೂಡ ಎರಡನೇ ಬಾರಿ ಬರ್ತಾ ಇದೆ. ಇಲ್ಲಿ ಪ್ರಾಣಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಅತ್ಯಂತ ಪ್ರಕೃಷ್ಟವಾದಂತಹ ಅಂದ್ರೆ ಅತ್ಯಂತ ಉತ್ಕೃಷ್ಟವಾದಂತಹ ರೀತಿಯಲ್ಲಿ ಈ ಜಗತ್ತನ್ನು ನಯತಿ ಅಂದ್ರೆ ಮುನ್ನಡೆಸ್ತಾನೆ, ಪ್ರಕೃಷ್ಟತೆಯ ನಯತಿ. ಅದರಿಂದಾಗಿ ಪರಮಾತ್ಮನಿಗೆ ಪ್ರಾಣಃ ಎಂಬುದಾಗಿ ಹೆಸರು. ಪ್ರಕೃಷ್ಟವಾದಂತಹ ರೀತಿಯಲ್ಲಿ ಜಗತ್ತನ್ನು ನಯತಿ ಮುಂದೆ ನಡೆಸ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಾಣಃ ಎಂಬುದಾಗಿ ಹೆಸರು. ಇನ್ನು ಪ್ರಾಣದೇವರಲ್ಲಿ, ಮುಖ್ಯ ಪ್ರಾಣದೇವರಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಾಣಃ ಎಂಬುದಾಗಿ ಹೆಸರು. ಪರಮಾತ್ಮ ಅತ್ಯಂತ ಪ್ರಕೃಷ್ಟವಾದಂತಹ ಉತ್ಕೃಷ್ಟವಾದಂತಹ ರೀತಿಯಲ್ಲಿ ಎಲ್ಲಿಯೂ ಕೂಡ ತಾರತಮ್ಯ ಮಾಡದಂತೆ ಅವರವರ ಕರ್ಮಗಳಿಗೆ ಯೋಗ್ಯತೆಗೆ ಅನುಸಾರವಾಗಿ ಅವರವರಿಗೆ ಸುಖ ದುಃಖಾದಿಗಳನ್ನು ಕೊಟ್ಟು ಇಡೀ ಜಗತ್ತನ್ನು ಮುಂದೆ ನಡೆಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಾಣಃ ಎಂಬುದಾಗಿ ಹೆಸರು. ಇನ್ನು ಪ್ರಾಣದೇವರಲ್ಲಿ, ಮುಖ್ಯ ಪ್ರಾಣದೇವರಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಾಣಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಪ್ರಾಣದಹ ಎಂಬುದಾಗಿ. ಈ ಪ್ರಾಣದಹ ಎನ್ನುವಂತಹ ಶಬ್ದ ಕೂಡ ಎರಡನೇ ಬಾರಿ ಬರ್ತಾ ಇದೆ, ಮತ್ತೆ ಮುಂದೆ ಎರಡು ಸಲ ಈ ನಾಮ ಬರುತ್ತೆ. ಪ್ರಕೃತ ಈ ಪ್ರಾಣದಹ ಎನ್ನುವಂತಹ ನಾಮಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಪ್ರಾಣಂ ದದಾತೀತಿ ಪ್ರಾಣದಹ ಅಂತ. ಅಂದ್ರೆ ಎಲ್ಲ ಜೀವಿಗಳಿಗೆ ಆ ಪ್ರಾಣಶಕ್ತಿಯನ್ನು ಕೊಡುವವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಾಣಃ ಎಂಬುದಾಗಿ ಹೆಸರು. ಎಲ್ಲ ಜೀವಿಗಳಿಗೆ ಪ್ರಾಣವನ್ನು ತಂದು ಕೊಡುವವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಾಣಾದಹ ಎಂಬುದಾಗಿ ಹೆಸರು. ಇನ್ನು ಪ್ರಾಣ ಅಂತ ಹೇಳಿದ್ರೆ ಪೂರ್ಣವಾದಂತಹ ಆನಂದ. ಅಂತಹ ಪೂರ್ಣವಾದಂತಹ ಆನಂದವನ್ನು ಪರಮಾತ್ಮ ಮುಕ್ತರಿಗೆ ಕೊಡ್ತಾನೆ ಅಂತೆ. ಮೋಕ್ಷಕ್ಕೆ ಹೋದಂತಹ ಜೀವಿಗಳಿಗೆ ಪರಮಾತ್ಮ ಪರಿಪೂರ್ಣವಾದಂತಹ ಆನಂದವನ್ನು ಕೊಡುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಾಣದಹ ಎಂಬುದಾಗಿ ಹೆಸರು. ಜೀವಿಗಳಿಗೆ ಪ್ರಾಣಂ ದದಾತಿ, ಪ್ರಾಣವನ್ನು ಕೊಡುತ್ತಾನೆ, ಆದ್ದರಿಂದಾಗಿ ಪ್ರಾಣದಹ. ಮೋಕ್ಷದಲ್ಲಿ ಪ್ರಾಣ ಅಂದ್ರೆ ಪೂರ್ಣವಾದಂತಹ ಆನಂದವನ್ನು, ದುಃಖದ ಲೇಷ ಇಲ್ಲದೆ ಇರುವಂತಹ, ದುಃಖದ ಟಚ್ ಇಲ್ಲದೆ ಇರುವಂತಹ ಆನಂದವನ್ನು ಪರಮಾತ್ಮ ಮೋಕ್ಷಕ್ಕೆ ಹೋದಂತಹ ಜೀವಿಗಳಿಗೆ ಕೊಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಾಣದಹ ಎಂಬುದಾಗಿ ಹೆಸರು.
ಮುಂದಿನ ನಾಮ ವಾಸವಾನುಜಃ ಎಂಬುದಾಗಿ. ವಾಸವಾನುಜಃ, ವಾಸವ ಅಂತ ಹೇಳಿದ್ರೆ ದೇವೇಂದ್ರನಿಗೆ ವಾಸವ ಎಂಬುದಾಗಿ ಕರೀತಾರೆ, ಇಂದ್ರನಿಗೆ. ಪರಮಾತ್ಮ ಏನಾಗಿದ್ದಾನೆ? ವಾಸವಾನುಜಃ ಅಂದ್ರೆ ದೇವೇಂದ್ರನ ಸಹೋದರನಾಗಿದ್ದಾನೆ ಅಂತೆ. ಎಲ್ಲಿ ಅಂದ್ರೆ ಪರಮಾತ್ಮ ತಾನು ಅದಿತಿ ಮತ್ತು ಕಶ್ಯಪರಲ್ಲಿ ವಾಮನ ರೂಪಿಯಾಗಿ ಅವತಾರ ಮಾಡ್ತಾನೆ. ವಾಮನ ಅವತಾರ, ಬಲಿಚಕ್ರವರ್ತಿಯನ್ನು ನಿಗ್ರಹ ಮಾಡ್ಲಿಕ್ಕೋಸ್ಕರ ಪರಮಾತ್ಮ ವಾಮನನಾಗಿ ಅವತಾರ ಮಾಡ್ತಾನೆ. ಅವತಾರ ಮಾಡಿದ್ದು ಎಲ್ಲಿ ಅಂತ ಹೇಳಿದ್ರೆ ಅದಿತಿ ದೇವಿಯಲ್ಲಿ. ಆ ಅದಿತಿ ದೇವಿಯಲ್ಲಿ ಹುಟ್ಟಿದಂತಹ ಮಕ್ಕಳು ಅಂತ ಹೇಳಿದ್ರೆ ದೇವೇಂದ್ರ. ದೇವೇಂದ್ರ ಅವತಾರ ಮಾಡಿದ ನಂತರ ಈ ವಾಮನ ರೂಪಿಯಾದಂತಹ ಪರಮಾತ್ಮ ಅವತಾರ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವಾಸವಾನುಜಃ, ದೇವೇಂದ್ರನ ತಮ್ಮ ಎಂಬುದಾಗಿ ಹೆಸರು. ಪರಮಾತ್ಮ ವಾಸವ ಅಂದ್ರೆ ದೇವೇಂದ್ರನ ಅನುಜನಾಗಿ, ಸಹೋದರನಾಗಿ ಹುಟ್ಟುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಾಸವಾನುಜಃ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ವಾಸವ ಅಂತ ಹೇಳಿದ್ರೆ ಜೀವರು ವಾಸವಾಗಿರುವಂತಹ ಈ ಶರೀರ. ಜೀವರುಗಳು ಅಂದ್ರೆ ನಾವೆಲ್ಲರೂ ಕೂಡ ಇಲ್ಲಿ ವಾಸವಾಗಿದ್ದೇವೆ. ಜೀವ ಬೇರೆ, ದೇಹ ಬೇರೆ. ಜೀವರು ವಾಸವಾಗಿರುವುದು ಎಲ್ಲಿ? ಈ ಶರೀರದಲ್ಲಿ. ಹಾಗಾಗಿ ಈ ಶರೀರದಲ್ಲಿ ಪರಮಾತ್ಮ ತಾನು ವಾಸವಾಗಿರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಾಸವಾನುಜಃ ಎಂಬುದಾಗಿ ಹೆಸರು. ಅಂದರೆ ನಾವು ಯಾವುದೇ ಶರೀರಕ್ಕೆ ಹೋಗಲಿ, ಒಂದು ಮರವಾಗಿ ನಾವು ಹುಟ್ಟಿದರೂ ಆ ಶರೀರದಲ್ಲಿ ನಮ್ಮ ಜೊತೆಗೆ ಪರಮಾತ್ಮ ಬಂದೇ ಬರ್ತಾನೆ. ನಾವು ಹಿಂದೆ ಕೇಳಿದಂತೆ ಪರಮಾತ್ಮ ಒಂದು ಜೀವ ಒಂದು ಶರೀರವನ್ನು ಪ್ರವೇಶ ಮಾಡಬೇಕಾದ್ರೆ ಪ್ರಾಣದೇವರು ಬರ್ತಾರೆ ಅಂತೆ. ಪ್ರಾಣದೇವರು ತಮ್ಮ ಒಂದು ಹೆಗಲ ಮೇಲೆ ಜೀವನನ್ನು, ನಮ್ಮನ್ನು, ಇನ್ನೊಂದು ಹೆಗಲ ಮೇಲೆ ಪರಮಾತ್ಮನನ್ನು ಕುಳ್ಳಿರಿಸಿಕೊಂಡು ಆ ದೇಹದಲ್ಲಿ ಪ್ರವೇಶ ಮಾಡ್ತಾರೆ. ಹಾಗೆ ಪರಮಾತ್ಮ ವಾಸವ ಅಂದ್ರೆ ನಾವು ವಾಸ ಮಾಡುವಂತಹ ಪ್ರತಿಯೊಂದು ಶರೀರದಲ್ಲೂ ಕೂಡ ಅನುಜಃ, ಅನುಸೃತ್ಯ ಅಂದ್ರೆ ನಮ್ಮನ್ನು ಅನುಸರಿಸಿಕೊಂಡು ಬರ್ತಾನೆ. ನಾವು ವಾಸ ಮಾಡುವಂತಹ ಪ್ರತಿಯೊಂದು ಶರೀರದಲ್ಲೂ ಪರಮಾತ್ಮ ನಮ್ಮ ಜೊತೆಗೆ ಇರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಾಸವಾನುಜಃ ಎಂಬುದಾಗಿ ಹೆಸರು. ಪರಮಾತ್ಮ ನಾವು ವಾಸ ಮಾಡುವಂತಹ ಪ್ರತಿಯೊಂದು ಶರೀರದಲ್ಲಿಯೂ ನಮ್ಮ ಜೊತೆಗೆ ಇರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಾಸವಾನುಜಃ ಎಂಬುದಾಗಿ ಹೆಸರು.
ಪರಮಾತ್ಮ ವಾಸವಾನುಜಃ. ಯಾಕೆ? ದೇವೇಂದ್ರನ ತಮ್ಮನಾಗಿ ಸಹೋದರನಾಗಿ ಪರಮಾತ್ಮ ವಾಮನಾವತಾರದಲ್ಲಿ ಹುಟ್ಟಿರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಾಸವಾನುಜಃ ಎಂಬುದಾಗಿ ಹೆಸರು. ಇನ್ನು ಜೀವರು, ನಾವೆಲ್ಲರೂ ವಾಸ ಮಾಡುವಂತಹ ಪ್ರತಿಯೊಂದು ಶರೀರದಲ್ಲಿಯೂ ಪರಮಾತ್ಮ ನಮ್ಮ ಜೊತೆಗೆ ಇರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಾಸವಾನುಜಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಅಪಾಂ ನಿಧಿಹಿ ಎಂಬುದಾಗಿ. ಅಪಾನ್ನಿಧಿಹಿ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಅಪ ಅಂತ ಹೇಳಿದ್ರೆ ನೀರು ಅಂತ. ನೀರು, ಅಪ ಅಂತ ಹೇಳಿದ್ರೆ ನೀರು, ಅದಕ್ಕೆ ನಿಧಿ ಅಂತ ಹೇಳಿದ್ರೆ ಆಶ್ರಯವಾದದ್ದು. ನೀರಿಗೆ ವಿಶೇಷವಾಗಿ ಆಶ್ರಯವಾದದ್ದು ಯಾವುದು? ಸಮುದ್ರ. ಸಮುದ್ರ, ಅದಕ್ಕೆ ಅಪಾಂ ನಿಧಿಹಿ ಎಂಬುದಾಗಿ ಕರೀತಾರೆ. ಪರಮಾತ್ಮನಿಗೆ ಯಾಕೆ ಅಪಾಂ ನಿಧಿಹಿ ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ಪರಮಾತ್ಮ ಆ ಸಮುದ್ರದಲ್ಲಿ ಅಂತರ್ಯಾಮಿಯಾಗಿ ಇದ್ದಾನೆ. ಆ ಸಮುದ್ರದ ಒಳಗಡೆ ಇದ್ದು ಪರಮಾತ್ಮ ಆ ಸಮುದ್ರಕ್ಕೂ ನಿಯಾಮಕನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಪಾಂ ನಿಧಿಹಿ ಎಂಬುದಾಗಿ ಹೆಸರು. ಪರಮಾತ್ಮ ಆ ಸಮುದ್ರಕ್ಕೂ ಅಂತರ್ಯಾಮಿಯಾಗಿ ಅದಕ್ಕೆ ನಿಯಾಮಕನಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಪಾಂ ನಿಧಿಹಿ ಎಂಬುದಾಗಿ ಹೆಸರು. ಇನ್ನು ಅಪಹ ಅಂತ ಹೇಳಿದ್ರೆ ನಾವು ಮಾಡುವಂತಹ ಕರ್ಮಗಳು. ನಾವು ಮಾಡುವಂತಹ ಕರ್ಮಗಳು ಅಂದ್ರೆ ನಾವು ಮಾಡುವಂತಹ ಪುಣ್ಯ ಪಾಪ ಎಲ್ಲವೂ ಕೂಡ ಅದು ಅಪಹ ಅಂತ ಕರ್ಸ್ಕೊಳ್ಳುತ್ತೆ. ಅದಕ್ಕೆ ಉಪನಿಷತ್ನಲ್ಲಿ ಬರುತ್ತೆ, ತಸ್ಮಿನ್ ಅಪೋ ಮಾತರಿಶ್ವ ದದಾತಿ ಅಂತ. ಅಂದ್ರೆ ನಾವು ಮಾಡಿದಂತಹ ಪ್ರತಿಯೊಂದು ಕರ್ಮಗಳನ್ನು ಕೂಡ ಮುಖ್ಯ ಪ್ರಾಣದೇವರು ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತಾರೆ ಅಂತೆ. ಹಾಗೆ ಅಪಹ ಅಂತ ಹೇಳಿದ್ರೆ, ಆಪಹ ಅಂತ ಹೇಳಿದ್ರೆ ಕರ್ಮಗಳು ಅಂತ. ನಾವು ಮಾಡುವಂತಹ ಎಲ್ಲ ಕರ್ಮಗಳಿಗೆ ಪ್ರಧಾನ ಆಶ್ರಯ ಯಾರು ಅಂತ ಹೇಳಿದ್ರೆ ಅದು ಪರಮಾತ್ಮ ಅಂತೆ. ಯಾಕೆಂದ್ರೆ ನಾವು ಎಲ್ಲ ಕರ್ಮಗಳನ್ನು ಕೂಡ ಪರಮಾತ್ಮ ಪ್ರೇರಣೆಯ, ಪರಮಾತ್ಮ ಪ್ರೀತ್ಯರ್ಥಂ ಎಂಬುದಾಗಿ ಮಾಡಬೇಕು. ಪರಮಾತ್ಮ ನಮ್ಮ ಒಳಗಡೆ ಇದ್ದುಕೊಂಡು ಪ್ರತಿಯೊಂದು ಕರ್ಮಗಳನ್ನು ಮಾಡಿಸ್ತಾ ಇದ್ದಾನೆ. ಆ ಕರ್ಮವನ್ನು ಪರಮಾತ್ಮನ ಪ್ರೀತಿಗೋಸ್ಕರ ನಾನು ಮಾಡ್ತಾ ಇದ್ದೇನೆ ಎಂಬ ಅನುಸಂಧಾನ ಪೂರ್ವಕವಾಗಿ ನಾವು ಪ್ರತಿಯೊಂದು ಕರ್ಮವನ್ನು ಮಾಡಬೇಕು. ಹಾಗಾಗಿ ಅಪಾಂ ನಿಧಿಹಿ, ಎಲ್ಲ ಕರ್ಮಗಳಿಗೆ ಆಶ್ರಯ ಯಾರು? ಅದು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಪಾಂ ನಿಧಿಹಿ, ನಾವು ಮಾಡುವಂತಹ ಎಲ್ಲ ಕರ್ಮಗಳಿಗೆ ಆಶ್ರಯನಾದವನು ಎಂಬುದಾಗಿ ಹೆಸರು. ಇದೊಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಅಪ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ ಅಂತೆ. ಯಾಕೆ ಅಂದ್ರೆ ನಮಗೆ ಎಲ್ಲ ರಕ್ಷಕರು, ಪಾಲಕರು ಅಂತ ಅನೇಕ ಜನ ಇರ್ತಾರೆ.
ತಂದೆ ತಾಯಿಗಳು ಪಾಲನೆ ಮಾಡ್ತಾರೆ, ನಮ್ಮನ್ನು ದೇಶದ ಯೋಧರು ಪಾಲನೆ ಮಾಡ್ತಾರೆ, ಹೀಗೆ ಅನೇಕ ಜನ ನಮ್ಮನ್ನು ರಕ್ಷಣೆ ಮಾಡ್ತಾ ಇರ್ತಾರೆ ಒಂದೊಂದು ಹಂತದಲ್ಲಿ. ಲಕ್ಷ್ಮೀದೇವಿಗೆ ಯಾರು ಪಾಲಕರು ಅಂತ ಹೇಳಿದ್ರೆ, ರಕ್ಷಣೆ ಮಾಡುವವನು ಯಾರು ಅಂತ ಹೇಳಿದ್ರೆ ಅದು ಪರಮಾತ್ಮ. ಅ ಪ, ಹಿಂದೆ ನಾವು ನೋಡಿದಂತೆ ಅಕಾರದಿಂದಾಗಿ ಪರಮಾತ್ಮ ವಾಚ್ಯನಾಗಿದ್ದಾನೆ. ಅ ಅ ಅಂ ಅಹ ಪುರಾಣರ್ಷಿ ವ್ಯಾಸೋ ಶಾಖಾ ಸಹಸ್ರಕೃತಿ ಎಂಬುದಾಗಿ ಅಕಾರದಿಂದಾಗಿ, ಆಕಾರದಿಂದಾಗಿ, ಅಂ ಅಹ ಈ ನಾಲ್ಕು ಅಕ್ಷರಗಳಿಂದಾಗಿ ಪರಮಾತ್ಮ ಪ್ರಧಾನವಾಗಿ ವಾಚ್ಯನಾಗಿದ್ದಾನೆ. ಹಾಗಾಗಿ ಅಪ ಅಂತ ಹೇಳಿದ್ರೆ ಯಾರಿಗೆ ಪರಮಾತ್ಮನೊಬ್ಬನೇ ನಿರಂತರವಾಗಿ ರಕ್ಷಣೆ ಮಾಡ್ತಾ ಇರ್ತಾನೋ ಅವಳು ಅಪ. ಪರಮಾತ್ಮನೊಬ್ಬನೇ ಯಾರನ್ನು ಪಾಲನೆ, ಪಾ ಅಂತ ಹೇಳಿದ್ರೆ ಪಾಲನೆ ಮಾಡ್ತಾ ಇರ್ತಾನೋ ಅವಳು ಅಪ. ಅಂತ ಹೇಳಿದ್ರೆ ಪರಮಾತ್ಮ ಅವನೊಬ್ಬನೇ ಯಾರಿಗೆ ಪಾಲಕನೋ ಅವಳು ಅಪ, ಲಕ್ಷ್ಮೀದೇವಿ. ಆ ಲಕ್ಷ್ಮೀದೇವಿಗೆ ಪರಮಾತ್ಮ ಆಶ್ರಯನಾಗಿದ್ದಾನೆ ಅಂತೆ. ಹೇಗೆ ಅಂದ್ರೆ ಆ ಪರಮಾತ್ಮ ಲಕ್ಷ್ಮೀದೇವಿಯನ್ನು ನಿರಂತರವಾಗಿ ತನ್ನ ಹೃದಯದಲ್ಲಿ ಧಾರಣೆ ಮಾಡಿದ್ದಾನೆ ಅಂತೆ. ಹಾಗಾಗಿ ಪರಮಾತ್ಮನಿಗೆ ಅಪಾಂ ನಿಧಿಹಿ ಎಂಬುದಾಗಿ ಹೆಸರು. ಅಪ ಅಂತ ಹೇಳಿದ್ರೆ ಪರಮಾತ್ಮನೇ ಯಾರಿಗೆ ಪಾಲಕನಾಗಿದ್ದಾನೋ ಅವಳು ಲಕ್ಷ್ಮೀದೇವಿ, ಅವಳಿಗೆ ಪರಮಾತ್ಮ ಆಶ್ರಯನಾಗಿದ್ದಾನೆ. ನಿಧಿಹಿ ಅಂದ್ರೆ ಸದಾಕಾಲ ಪರಮಾತ್ಮನ ಹೃದಯದಲ್ಲಿ ಲಕ್ಷ್ಮೀದೇವಿ ವಾಸವಾಗಿದ್ದಾಳೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಪಾಂ ನಿಧಿಹಿ ಎಂಬುದಾಗಿ ಹೆಸರು. ಅದಕ್ಕೋಸ್ಕರನೇನೆ ಭೃಗು ಮಹರ್ಷಿಗಳು ಬಂದಾಗ ಪರಮಾತ್ಮನ ಎದೆಗೆ ಒದಿತಾರೆ. ಎದೆಗೆ ಒದ್ದ ತಕ್ಷಣ ಲಕ್ಷ್ಮೀದೇವಿ ಸಿಟ್ಟಾಗ್ತಾಳೆ. ಯಾಕೆ? ನನ್ನ ಸ್ಥಾನಕ್ಕೆ ಪರಮಾತ್ಮನ ವಕ್ಷಸ್ಥಾನ, ಅದು ನಾನು ಸದಾಕಾಲ ವಾಸವಾಗಿರುವಂತಹ ಸ್ಥಾನ. ಅಂತಹ ಸ್ಥಾನಕ್ಕೆ ಈ ಭೃಗು ಮಹರ್ಷಿಗಳು ಒದ್ದರೂ ಕೂಡ ಪರಮಾತ್ಮ ಏನೂ ಕೂಡ ಪ್ರತಿಕ್ರಿಯೆ ಮಾಡ್ಲಿಲ್ಲ ಅಂತ ಸಿಟ್ಟಿಗೆದ್ದು ಲಕ್ಷ್ಮೀದೇವಿ ಕೊಲ್ಲಾಪುರಕ್ಕೆ ಬರುವಂತಹ ಆ ಪ್ರಸಂಗ ಎಲ್ಲ ಬರುತ್ತೆ. ಹಾಗಾಗಿ ಲಕ್ಷ್ಮೀದೇವಿಯ ವಾಸಸ್ಥಾನ ಯಾವುದು ಅಂತ ಹೇಳಿದ್ರೆ ಪರಮಾತ್ಮನ ವಕ್ಷಸ್ಥಳ ಅಂತ. ಹೀಗೆ ಅಪಾಂ ನಿಧಿಹಿ ಅಂತ ಹೇಳಿದ್ರೆ ಸಮುದ್ರದಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ, ಆದ್ದರಿಂದಾಗಿ ಅಪಾಂ ನಿಧಿಹಿ. ಅಪಹ ಅಂತ ಹೇಳಿದ್ರೆ ನಾವು ಮಾಡುವಂತಹ ಪ್ರತಿಯೊಂದು ಕರ್ಮಗಳು, ಆ ಕರ್ಮಗಳಿಗೆ ಪರಮಾತ್ಮ ಆಶ್ರಯನಾಗಿದ್ದಾನೆ, ಆದ್ದರಿಂದಾಗಿ ಅಪಾಂ ನಿಧಿಹಿ. ಇನ್ನೊಂದು ರೀತಿಯಾದಂತಹ ಅರ್ಥ ಅಪ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ, ಅವಳಿಗೆ ಪರಮಾತ್ಮ ಆಶ್ರಯನಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಅಪಾನ್ನಿಧಿಹಿ ಎಂಬುದಾಗಿ ಹೆಸರು.
ಮುಂದಿನ ನಾಮ ಅಧಿಷ್ಠಾನಂ ಎಂಬುದಾಗಿ. ಅಧಿಷ್ಠಾನ ಅಂತ ಹೇಳಿದ್ರೆ ಒಂದು ಆಧಾರ ಅಂತ. ಯಾವ್ದಾದ್ರು ಒಂದು ಪಾತ್ರೆಯನ್ನು ನಾವು ಕೆಳಗಡೆ ಇಡ್ತೀವಿ ಅಂತ ಹೇಳಿದ್ರೆ ಆ ಪಾತ್ರೆಗೆ ಏನಾಯ್ತು, ಕೆಳಗಿನ ಜಾಗ ಅಧಿಷ್ಠಾನ ಆಯ್ತು. ನಾವು ಕುರ್ಚಿಯ ಮೇಲೆ ಕೂತ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ನಮಗೆ ಕುರ್ಚಿ ಅಧಿಷ್ಠಾನ ಅಂತ. ಹಾಗೆ ಪರಮಾತ್ಮ ಅಧಿಷ್ಠಾನ. ಯಾವುದಕ್ಕೆ ಅಧಿಷ್ಠಾನ? ಇಡೀ ಜಗತ್ತಿಗೇನೆ ಪರಮಾತ್ಮ ದೊಡ್ಡ ಆಧಾರ ಸ್ತಂಭ, ಅಧಿಷ್ಠಾನನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಧಿಷ್ಠಾನಂ ಎಂಬುದಾಗಿ ಹೆಸರು. ಇಡೀ ಜಗತ್ತಿಗೇನೆ ಪರಮಾತ್ಮ ಅಧಿಷ್ಠಾನನಾಗಿದ್ದಾನೆ, ಆಧಾರನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಧಿಷ್ಠಾನಂ ಎಂಬುದಾಗಿ ಹೆಸರು. ಇನ್ನು ಅಧಿಷ್ಠಾನ ಅಂತ ಹೇಳಿದ್ರೆ ಅಧಿಕ ಸ್ಥಾನ, ಸರ್ವೋತ್ತಮವಾದಂತಹ ಸ್ಥಾನ ಯಾವುದು? ಅದು ಮೋಕ್ಷ. ಆ ಮೋಕ್ಷ ಎಂಬುದು ಪರಮಾತ್ಮನ ಅನುಗ್ರಹದಿಂದಾಗಿ ಸಿಗುತ್ತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಧಿಷ್ಠಾನಂ ಎಂಬುದಾಗಿ ಹೆಸರು. ನಮಗೆಲ್ಲರಿಗೂ ಕೂಡ ದೊಡ್ಡ ಸ್ಥಾನ ಯಾವುದು? ಅದು ಮೋಕ್ಷ. ಅಂತಹ ಅಧಿಷ್ಠಾನ ಅದೇ ಶ್ರೇಷ್ಠ ಸ್ಥಾನವಾದಂತಹ ಮೋಕ್ಷ ಎಂಬುದು ಪರಮಾತ್ಮನ ಅನುಗ್ರಹದಿಂದಾಗಿ ನಮಗೆ ಸಿಗುತ್ತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಧಿಷ್ಠಾನಂ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನಿಗೆ ಅತ್ಯಂತ ಶ್ರೇಷ್ಠ ಸ್ಥಾನ ಯಾವುದು ಅಂತ ಹೇಳಿದ್ರೆ ಜ್ಞಾನಿಗಳ ಹೃದಯ ಅಂತ. ಪರಮಾತ್ಮ ಜ್ಞಾನಿಗಳ ಹೃದಯದಲ್ಲಿ ಯಾವಾಗಲೂ ಕೂಡ ವಾಸವಾಗಿರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಧಿಷ್ಠಾನಂ ಎಂಬುದಾಗಿ ಹೆಸರು. ಪರಮಾತ್ಮ ಇಡೀ ಜಗತ್ತಿಗೆ ಆಧಾರನಾಗಿದ್ದಾನೆ, ಅಧಿಷ್ಠಾನನಾಗಿದ್ದಾನೆ. ಆದ್ದರಿಂದಾಗಿ ಅಧಿಷ್ಠಾನಂ. ಭಕ್ತರಿಗೆ ಅತ್ಯಂತ ಅಧಿಕವಾದಂತಹ ಸ್ಥಾನ, ಶ್ರೇಷ್ಠ ಸ್ಥಾನ ಯಾವುದು? ಮೋಕ್ಷ. ಆ ಮೋಕ್ಷ ಎಂಬುದು ಪರಮಾತ್ಮನ ಅನುಗ್ರಹದಿಂದಾಗಿ ಸಿಗುತ್ತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಧಿಷ್ಠಾನಂ ಎಂಬುದಾಗಿ ಹೆಸರು. ಜ್ಞಾನಿಗಳ ಹೃದಯ ಎಂಬುದು ಪರಮಾತ್ಮನಿಗೆ ಅತ್ಯಂತ ಪ್ರೀತಿಕರವಾದಂತಹ ಸ್ಥಾನ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಧಿಷ್ಠಾನಂ ಎಂಬುದಾಗಿ ಹೆಸರು. ಮುಂದಿನ ನಾಮ ಅಪ್ರಮತ್ತಃ ಅಂತ. ಅಪ್ರಮತ್ತಃ ಅಂತ ಹೇಳಿದ್ರೆ ಪರಮಾತ್ಮ ಯಾವತ್ತೂ ಕೂಡ ತಪ್ಪನ್ನು ಮಾಡೋದಿಲ್ಲ ಅಂತೆ, ಪ್ರಮಾದವನ್ನು ಮಾಡೋದಿಲ್ಲ. ಪರಮಾತ್ಮ ನಿರಂತರವಾಗಿ ಇಷ್ಟೆಲ್ಲಾ ಕೆಲಸಗಳನ್ನು ಮಾಡ್ತಾ ಇದ್ದಾನೆ. ಸೃಷ್ಟಿ, ಸ್ಥಿತಿ, ಸಂಹಾರ ಮುಂತಾದಂತಹ ಅನಂತ ಕೆಲಸಗಳು, ಇಷ್ಟೆಲ್ಲಾ ಕೆಲಸಗಳನ್ನು ಮಾಡ್ತಾ ಇದ್ದರೂ ಕೂಡ ಅದರಲ್ಲಿ ಒಂದು ಸಣ್ಣ ಪ್ರಮಾದವನ್ನು ಕೂಡ ಪರಮಾತ್ಮ ಮಾಡುವುದಿಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಪ್ರಮತ್ತಃ ಎಂಬುದಾಗಿ ಹೆಸರು. ಪರಮಾತ್ಮ ಎಂದಿಗೂ ಕೂಡ ಪ್ರಮಾದವನ್ನು, ತಪ್ಪನ್ನು ಮಾಡುವುದಿಲ್ಲ.
ಆದ್ದರಿಂದಾಗಿ ಅಪ್ರಮತ್ತಃ. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮ ಯಾವತ್ತೂ ಕೂಡ ಎಚ್ಚರ ತಪ್ಪೋದಿಲ್ಲ ಅಂತೆ. ಅಂದ್ರೆ ತಾನು ಏನ್ ಮಾಡ್ತಾ ಇದ್ದೇನೆ ಎಂಬುದರ ಬಗ್ಗೆ ಪರಿಪೂರ್ಣವಾದಂತಹ ಜ್ಞಾನ ಇದ್ದು ಅದನ್ನು ಮಾಡ್ತಾನೆ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಪ್ರಮತ್ತಃ ಎಂಬುದಾಗಿ ಹೆಸರು. ಪರಮಾತ್ಮ ಯಾವಾಗಲೂ ಕೂಡ ತಪ್ಪನ್ನು ಮಾಡುವುದಿಲ್ಲ, ಆದ್ದರಿಂದಾಗಿ ಅಪ್ರಮತ್ತಃ. ತಾನು ಮಾಡುವಂತಹ ಯಾವ ಕೆಲಸದಲ್ಲಿಯೂ ಕೂಡ ಪರಮಾತ್ಮ ಎಚ್ಚರ ತಪ್ಪುವುದಿಲ್ಲ, ಅರ್ಥಾತ್ ತಾನು ಮಾಡುವಂತಹ ಕೆಲಸದ ಪರಿಪೂರ್ಣವಾದಂತಹ ಜ್ಞಾನ ಎಂಬಂತಹ ಎಚ್ಚರ ಅದು ಪರಮಾತ್ಮನಿಗೆ ಇರುತ್ತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಪ್ರಮತ್ತಃ ಎಂಬುದಾಗಿ ಹೆಸರು. ಕೊನೆಯ ನಾಮ ಪ್ರತಿಷ್ಠಿತಃ ಎಂಬುದಾಗಿ. ಪ್ರತಿಷ್ಠಿತಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಪ್ರತಿಷ್ಠಿತನಾಗಿದ್ದಾನೆ, ಗಟ್ಟಿಯಾಗಿ ಕುಳಿತಿದ್ದಾನೆ. ಎಲ್ಲಿ ಕುಳಿತಿದ್ದಾನೆ? ಜೀವ ಹೃದಯ, ನಮ್ಮೆಲ್ಲರ ಹೃದಯದಲ್ಲಿ ಪರಮಾತ್ಮ ಬಿಂಬರೂಪಿಯಾಗಿ ಗಟ್ಟಿಯಾಗಿ ಕುಳಿತಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರತಿಷ್ಠಿತ ಎಂಬುದಾಗಿ ಹೆಸರು. ಇನ್ನು ಸರ್ವತ್ರ ಪ್ರತಿಷ್ಠಿತ, ಪರಮಾತ್ಮ ಇಲ್ಲದೆ ಇರುವಂತಹ ಜಾಗನೇ ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರತಿಷ್ಠಿತ ಎಂಬುದಾಗಿ ಹೆಸರು. ಇನ್ನು ಪ್ರತಿಮಾಸು ಸ್ಥಿತಃ, ಪ್ರತಿಮೆಗಳಲ್ಲಿ ನಾವು ಪರಮಾತ್ಮನನ್ನು ಕಾಣಲಿಕ್ಕಿರುವಂತಹ ಮೊದಲ ಮೆಟ್ಟಿಲು ಯಾವುದು ಅಂತ ಹೇಳಿದ್ರೆ ಅದು ಪ್ರತಿಮೆಗಳು. ಪರಮಾತ್ಮ ಆ ಪ್ರತಿಮೆಗಳಲ್ಲಿ ವಿಶೇಷವಾಗಿ ತನ್ನ ಸನ್ನಿಧಾನವನ್ನು ಇಟ್ಟಿರ್ತಾನೆ, ಇರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರತಿಷ್ಠಿತ ಎಂಬುದಾಗಿ ಹೆಸರು. ಪರಮಾತ್ಮ ಪ್ರತಿಯೊಬ್ಬ ಜೀವಿಗಳ ಹೃದಯದಲ್ಲಿ ಬಿಂಬರೂಪಿಯಾಗಿ ಪ್ರತಿಷ್ಠಿತನಾಗಿರ್ತಾನೆ, ನೆಲೆಸಿರುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರತಿಷ್ಠಿತ ಎಂಬುದಾಗಿ ಹೆಸರು. ಎಲ್ಲ ಕಡೆ ವ್ಯಾಪಿಸಿರುತ್ತಾನೆ, ಆದ್ದರಿಂದಾಗಿ ಪ್ರತಿಷ್ಠಿತ. ಇನ್ನು ವಿಶೇಷವಾಗಿ ಪ್ರತಿಮಾಸು ಸ್ಥಿತಃ, ಪ್ರತಿಯೊಂದು ಪ್ರತಿಮೆಗಳಲ್ಲಿ ಪರಮಾತ್ಮ ವಿಶೇಷವಾಗಿ ತನ್ನ ಸನ್ನಿಧಾನವನ್ನು ಇಟ್ಟಿರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರತಿಷ್ಠಿತ ಎಂಬುದಾಗಿ ಹೆಸರು. ಹೀಗೆ ಈ 35ನೇ ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 9 ನಾಮಗಳು: ಅಚ್ಯುತಃ, ಪ್ರಥಿತಃ, ಪ್ರಾಣಃ, ಪ್ರಾಣದಃ, ವಾಸವಾನುಜಃ, ಅಪಾನ್ನಿಧಿಃ, ಅಧಿಷ್ಠಾನಃ, ಅಪ್ರಮತ್ತಃ, ಪ್ರತಿಷ್ಠಿತಃ ಎಂಬುದಾಗಿ ಒಟ್ಟು ಪರಮಾತ್ಮನ 9 ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಒಟ್ಟು 327 ನಾಮಗಳ ಚಿಂತನೆಯನ್ನು ನಾವು ನಡೆಸಿದ್ದೇವೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.